ಮುರಿತು ನಂದು ಮುರಿತು. ಕುಂತ್ರ ಮೂರ್ ಫೂಟು, ನಿಂತ್ರ ಆರ್ ಫೂಟು, ನಂದು ರಾಡನ ಮುರಿತು. ಅಲ್ರಿ ನಾ ಏನ್ ಮಾಡ್ರಿ, ಇಪ್ಪತ್ತೈದು ವರ್ಷಲಿಂತ್ರ ಮೀಸಲು ಬಿಟ್ಟಿದ್ದು ನಮ್ಮ ಶಾಂತ ಒತ್ತಿ, ಶಂಕರ ಒತ್ತಿ, ಕುಷ್ಟಗಿ ಇನ್ನೊಂದು ಒತ್ತಿ, ಅವ್ರಿಗೆಲ್ಲ ಏನಂತ ಹೇಳ್ರಿ, ನಂದು ಮುರಿದ ಹೋತು, ಸ್ಟೀಲ್ ಬಾಡಿ ರಾಡನ ಮುರಿತು.
ಹೊಡಿತ್ರಿ ಯಾವ ನಂದು ಹೊಡಿತು. ಎಂತ ಗುಂಡು ಗುಂಡಂಗ ದುಂಡು ದುಂಡಂಗ ಇತ್ತು. ಇವನು ಹಾಲದ ಬಡ್ತಕ್ ಹೊಡೆದಾಗ ಹೋತು. ಅಲ್ಲ, ಈಗ ನಮ್ಮ ಮಾವ ಆ ಗೌಡಪ್ಪ ಮಾವ ಮೊದಲ ಕಂಡಪಟ್ಟಿ ಬೆರಿಕೆ ಅದಾನ. ಅವ ಕೇಳಿದ್ರ ನಾ ಏನ್ ಹೇಳ್ಬೇಕು? ಅವ ಮೊದಲ ಕೆಟ್ಟ ಕಂಡಪಟ್ಟಿ ಬೆರಿಕಿ. ಲೇ ಕೋಡಿ, ಯಾರ ಮನೆಗೆ ಹೋಗಿ ಯಾರ ಕಡೆ ಹೋಗಿ ಬಿದ್ದು ಬಂದಿ ಅಂತಾನ. ಅವಂಗ ಏನ್ ಹೇಳ್ಬೇಕು ನಾನು? ಲೇ ಜೋಕುಮಾರ, ಅಲ್ಲಿ ಎದುರಿಗೆ ಬರೋ ಹೆಂಗ ನೀನು ಕಣ್ಣ ಕಾಣ್ತಾರ ಇಲ್ಲ? ಆ ತಡಕೋ ಯಾಕೆ ಹರ್ಕೋತಿ ನಂದೈತಿ ಸಮಾಧಾನ ಇರು.
ತಡ್ಕೊಂಡಿನ ತಡ್ಕೊಂಡಿನಿ.
ಈಗ ನನ್ನ ಬುಟ್ಟಿಗೆ ಹಾದಲ್ಲ ಮಗನ ಕಣ್ಣು ಕಾಣಂಗಿಲ್ಲ ನಿನಗೆ.
ಎಣ್ಣ ನೀನ ನಮ್ಮ ದುರ್ಗಪ್ಪಜ್ಜನ ಹಳೆ ಎಮ್ಮಿದ್ದಾಗದಿ, ಕೊಚ್ಚಾರಿ ಹಳೆ ಕೊಚ್ಚಾರಿ, ಎದ್ರಿ ಬರೋ ಗಂಡಸರು ಕಾಣಂಗಿಲ್ಲ ನಿನ್ ಕಣ್ಣಿಗೆ. ಕಣ್ಣೇನ್ ಕೆಳ ಬಂದವ ಏನ ಎಮ್ಮಿಗಡ್ಡ ಮಕ್ಕೊಂಡವ್ ಕಣ್ಣಾಗ.
ಏ ಯಾವ ನೀ ಇಷ್ಟು ಮಾತಾಡ್ತಿ ಯಾಕ? ಏನ್ ಅನ್ನತ್ತ ನಿಂದು?
ಬಗ್ಗಿ ನೋಡ್ಬೇಡ, ಬಗ್ಗಿದಿ ಮತ್ತೆ ನಮ್ಮದು ಎಲ್ಲೆಲ್ಲೇ ಶುರುವಾಗತ್ತ.
ನಾ ಅಂದಿಲ್ಲ ಲೇಯಪ್ಪ, ಕಾಲಾಗ ಅರಿವಿ ಸಿಕ್ಕಿತ್ತು ಅದಕ್ಕೆ ಬಗ್ಗೆ ನೀ ಏನ್ ತಿಳ್ಕೊಬೇಡ.
ನೋಡು, ನಿಂದು ಪುಟ್ಟಿ ಒಡೆದೈತಿ, ನಂದು ಕಾಲ್ ಮುರಿದೈತಿ. ನಿಂದು ನೀ ಸರಿ ಮಾಡ್ಕೊ, ನಂದು ನಾ ಸರಿ ಮಾಡ್ಕೊಂತೀನಿ.
ಇನ್ನ ಐತಿನ ಪೂಚಿನ ಅರ್ಧ ಐತಿ, ಅರ್ಧ ಬಿಟ್ಟಿ ಇನ್ನ
ಹ್ಮ್ ನೋಡು, ನಿಂದು ಪುಟ್ಟಿ ಒಡೆದೈತಿ, ನಂದು ಕಾಲು ಮುರಿದೈತಿ.
ಹೊಡ್ದೈತಿ.
ನಿಂದು ನೀ ಸರಿ ಮಾಡ್ಕೊ, ನಂದು ನಾ ಸರಿ ಮಾಡ್ಕೊಂತೀನಿ.
ಏನದು ಸರಿ ಮಾಡ್ಕೊಳ್ಳೋದು?
ಪುಟ್ಟಿನ
ಅದು ಎಲ್ಲರಿಗೂ ಗೊತ್ತೈತಿ, ಮುಂದೆ ಕೂತಾಸದೆ ಭಯಪಟ್ಟು ಮಾಡ್ಯಾನ ನೋಡೋದನ್ನ. ಮಾಮ ಅವನ ಬದಲು ನೀ ಏನ್ರ ಆಗಿದೆ ತಿಳ್ಕೊ, ಈ ಸದ್ಯ ಇಬ್ರದು ಕುಸ್ತಿ ಆಕೈತಿ ನೋಡು, ಕುಸ್ತಿ. ಮಾಮಂದ ಸಡ್ಲಾಗೈತಿ.
ಸಟ್ಲಾಗಿಲ್ಲ, ಬಾ ಬೇಕಾದ್ರೆ ಇಲ್ಲಿ ನಮ್ಮ ಸೋಪ್ ಮಾವನ್ ಸಂಧ್ಯಾಗ
ಎದಕ್ಕೆ ಎದಕ್ಕೆ ಹೇಳ?
ಅಲ್ಲಿ ಬಾ, ಅಲ್ಲಿ ತೋರಿಸ್ತೀನಿ ಸಡ್ಲ ಐತೆ ಬಿಗಿ ಐತೆ ಅನ್ನೋದು.
ನಾ ಏನು ಸಡ್ಲಾಗೈತೆ ಅನ್ನಿ, ನಾ ಏನು ಸಡ್ಲಾಗೈತೆ ಅನ್ನಿ?
ಏನಂದಿ?
ಕುರ್ಸಲೆ ನಾನು ಹುರುಪಿನ ಬಗ್ಗೆ ಮಾತಾಡಕ್ತೀನಿ, ನೀ ಏನು ಒಮ್ಮೆ ಮ್ಯಾಟ್ರಿಗೆ ಹೋಗ್ತಿಲ್ಲ. ಹಂಗೆಲ್ಲ ಮಾತಾಡ್ಬೇಡಪ್ಪ, ನಾ ಸಣ್ಣಕ್ಕೆದೀನಿ ಏನ
ದೊಡ್ಡಕ್ಕೆ ಏನೇನಿಲ್ಲ ಇನ್ನ
ಏಗ ಇನ್ನ ಸಣ್ಣಕ್ಕೆದೀನ.
ಸಣ್ಣಕ್ಕೆ ಅದ ಲಗ್ನ ನಾಲ್ಕು ಮಕ್ಕಳ ತಾಯಕಿ. ನೀ ಎಲ್ಲಿ ಸಣ್ಣಾಕಿ ಓಮರಯ್ಯ? ನಾನೇ ನೀವು ಕೂಡ ಮೂರು ವರ್ಷ ಆತ ನಾನು ನಾಟಕ ಮಾಡ ಆತ.
ಲೇ ಜೋಕುಮಾರ, ಲೇ ಜೋಕುಮಾರ, ಹಳಿ ಜೋಕುಮಾರ, ನನಗಿನ್ನ ಹತ್ತೊಂಬತ್ತು ನಡೆದ ವಯಸ್ಸು.
ನನಗೆ ಭಾಳ ನಡೆದಿಲ್ಲ, ಈಗ ಇಪ್ಪತ್ತೈದು.
ನನಗೆ ಒಂದು ಜಂಪ್ ಅದು ಎಳ್ನಿ.
ಜಂಪ್ ಅಲ್ಲ, ನೀ ನಿನಗೆ ಅಗ್ರ ಬಿಡ್ತೀನಿ.
ಏನ್ ಏನ್ ಬಿಡ್ತಿರ್ಬೇಕು ನನಗೆ ಅಗ್ರ್ಯಾಗ? ಹೇಳ ಗಪ್ಪ ಹೇಳು, ನೀನ ಹೇಳು.
ಚೋ
ಚೋಳತ್ತೆ ಇಲ್ಲಿ ಕೊಡ್ರ. ಅವ ಚೋಳ್ ಬಿಡಾಕ್ ಬಂದ ನಾ ಹೋತಿ ಕಟ್ಬಿಡ್ತೀನಿ ಅವಂಗ.
ಹಾ
ಅವು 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 ಅವ ಸಾಕ್ ಬಿಡ, ಅವ್ ಹೇಳಂಗಿಲ್ಲ, ನಾನೇ ಹೇಳ್ಬಿಡ್ತೀನಿ ಕೇಳು. ಅವು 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 ನನಗೆ ಅಗ್ರ್ಯಾಗ ಬಿಡು ಶೂರನ. ಮೊದಲ ನನ್ನ ಬುಟ್ಟಿ ರಿಪೇರಿ ಮಾಡಿಕೊಡು, ಆಮೇಲೆ ನನ್ನ ಗಗರಿ ಕೈ ಹಚ್ಚುವಂತಿ.
ನೋಡು, ನಿಂದು ಪುಟ್ಟಿ ಒಡೆದೈತಿ, ನಮ್ದು ಕಾಲು ಮುರಿದೈತಿ. ನಿಂದು ನೀ ಸರಿ ಮಾಡ್ಕೊ, ನಂದು ನಾ ಸರಿ ಮಾಡ್ಕೋತೀನಿ.
ಗುದ್ದು ಮಠ ಗುದ್ದಿ ಸರಿ ಮಾಡ್ಕೊ ಅಂತ ಅಂದಿವ. ಲೇ ಸರಿ ಮಾಡಿಕೊಟ್ಟಿ ಬೇಸಿ, ಇಲ್ಲಕಂದ್ರೆ ಹೊಯ್ಕೋದ ಮಂದಿನ ಕುಡಿಸ್ತೀನಿ ನಾ.
ನೋಡು, ನೀ ಏನಾರ ಮಾಡ್ಕೊ, ನಾ ಹೋಗ್ಬೇಕು. ಸರಿ ಸರಿ ದಾರಿ ಬಿಡು.
ಸರಳ ಸರಿ ಮಾಡಿಕೊಡು, ಬಿಡುದೇ ಇಲ್ಲ ನಾ.
ಏ ಹಂಗೆಲ್ಲ ಜಗ್ ಬೇಡ ಮರೆ, ನಾವು ಮನುಷ್ಯರ ಬಗ್ಗೆ ಇರಲ್ಲ ಮತ್ತೆ.
ಯಾಕೆ ನಮ್ಮ ಮನುಷ್ಯರು ಹುಟ್ಟಿಲ್ಲನು?
ಅಲ್ಲ, ಮತ್ತೆ ನಾವು ಮತ್ತೆ ಅದ್ರ ತಂಡಿ ಹೊರಕು ಮತ್ತೇನ್ ಮಾಡ್ತೀವೋ ಗೊತ್ತಿಲ್ಲ ನೋಡು.
ನೋಡ್ರಿ ಅಣ್ಣಾರ, ರೀ ಅಕ್ಕಾರ, ಇವ ಮಾಡಿ ಸರಿ ಏನು ಅಂದ್ರ ಹೇಗಪ್ಪ ಅಂದ್ರ ನೀವು ಎಲ್ಲಾರು ಒಡ್ಕೋತ ಹೋಗ್ಬಿಟ್ರನ?
ಏ ಏ
ಹಂಗ ಚಟ ಮಾಡ್ಬೇಡ, ಹಿಂಗ ರಸ ಇಲ್ದಂಗ ಆಗಿರ್ ನೀವು. ಮಾಮ ನೀ ಈಚೆ ಕಡೆ
ಏ ಏ ಏ ಯಾಕ ಅವ್ರನ್ನೆಲ್ಲ ಯಾಕೆ ರೇಕತ್ತಿ? ನಿನ್ನ ನಾ ಸರಿ ಮಾಡ್ತೀನಿ.
ಲೇ ಅಲ್ಲ, ನನ್ನೇನು ಸರಿ ಮಾಡ್ತೇವ ನೀ?
ಏ ಹುಡುಗಿ, ನಿನ್ನಲ್ಲೋ ಮರೆ, ನಿನ್ ಪುಟ್ಟಿ ಸರಿ ಮಾಡಿ ಕೊಡ್ತೀನಿ ಅಂದ್ಯಾ, ನೀ ಯಾವ್ಯಾವ್ದ ಲೋಕಕ್ಕೊಕ್ಕಿಯಲ್ಲ.
ಹಾ ಹಿಂಗ ಬಾ ಸರಳ ದಾರಿಗೆ ಮಗಳು, ಬಾ ನಡಿ ನಡಿ ಹೋಗುಣ ಬಾ.
ಏ ಏ, ಏ, ಹೋಗು ಮೊದಲು ನಿನ್ನ ಹೆಸರು ಏನಂತ ಹೇಳು.
ನನ್ನ ಹೆಸರ ಐತಲ್ಲ, ಅದ ಐತಲ್ಲ,
ಅಷ್ಟ್ಯಾಕ್ ನುಲಿಯಾಕತ್ತಿ ನನ್ನ ಹೆಸರು ನನ್ನ ಹೆಸರು ಅಂತ? ನಾ ಕೇಳಿದ್ದೆ ನಿನ್ನ ಹೆಸರ, ನಿನ್ನ ಗಂಡಂದ ಅಲ್ಲ.
ನನ್ನ ಮದುವೆನಾಗಿಲ್ಲ ಗಂಡನ ತಂದೆವು. ನಾನು ನನ್ನ ಹೆಸರು ನನ್ನ ಹೆಸರು ಐತೆ ತಡ್ಕೊ ಮಾಸ್ತರ್ ಹೇಳ್ತೀನಿ ಒಟ್ಟ ಎಟ್ಟು ನನಕಿಂತ ಮುಂದೆ ಓಡ್ತಿಲ್ಲ. ನೀನು ಎದ್ದು ಬಂದಿಬಿಡು, ನಾ ಒಳಗೆ ಹೋಗ್ಬಿಡ್ತೀನಿ. ನಾನು ಪತ್ರೋಳಿ ಮಗಳು ಪಾರಿ ಅಂತ.
ಅಲ್ಲ ಅವನವನು ಅಲ್ಲ ಅವನವನು ಪತ್ರುಳಿ ಎಲೆಯಾಗ ಪಲ್ಯ ತಾಳಿಸ್ಲಿ.
ಮತ್ ನಿನ್ನ ಹೆಸರ? ಆ
ಏ ಏ ಏ ನನ್ನ ಚೊಣದಾಗಿನ ಗೇರ್ ಬಾಕ್ಸ ಎಷ್ಟು ದಿಮಾಕಿಲ್ಲೇ ಹೇಳಾಕತ್ತಿ ಅಲ್ಲ, the great man ಪತ್ರುಳಿ ಮಗಳ ಅಂತ. ನಿಮ್ಮಪ್ಪೇನ ಇಂಜಿನಿಯರೋ ಅಥವಾ ಲಾಯರೋ? ಕೇವಲ ರಾಜೇಂದ್ರನ ಗುಮಾಸ್ತ.
ಲೇ ಅಲ್ಲ, ನಮ್ಮ ಅಪ್ಪ ಅಂದ್ರೆ ಏನ್ ತಿಳ್ಕೊಂಡಿ ನೀನು? ನಮ್ಮಪ್ಪ ಹಗ್ರ ಅಂತ ತಿಳ್ಕೊಬೇಡ ನೀ. ಗಾಡ್ is great ಅಂದಂಗ dad is great.
Wow, beautiful English.
ಗಪ್ ಗಪ್, ಒನ್ ಮೋರ್ ಒನ್ ಮೋರ್ ಏನು
Wow, beautiful English.
ಲೇ ನಿನ್ನವನು. ಅಲ್ಲ, ನಿನಗೆ ಇಂಗ್ಲೀಷ್ ಬರ್ತಿತ್ತು ಮಾತಾಡ, ಇರ್ಲಿಕ್ಕ ಸುಮ್ಮನೆ ಇದ್ ಬಿಡು. ಅದು ಬ್ಯಾಟ್ ನಿಮ್ಮನ ಪೊಟ್ ನಿಮ್ಮನ ಇಂಗ್ಲೀಷ್ ಅಲ್ಲಪ್ಪ, ಬ್ಯೂಟಿಫುಲ್ ಇಂಗ್ಲೀಷ್.
ಹೌದು ಪಾರಿ, ನಿಮ್ಮ ಮಮ್ಮಿ ತವ್ರ ಮನಿ ಏನೋ ಅಮೇರಿಕನೋ ಏನೋ ಫಾರಿನ್ನೋ?
Hong Kong,
ಹಾಕಾಕ L ಹಾಕಾಕ ಎಲ್ಲಿ ಹಾಕ್ಲಿ, ಯಾವಾಗ ಹಾಕ್ಲಿ, ಎಷ್ಟು ಹಾಕ್ಲಿ, ಎಷ್ಟೊತ್ತಿಗೆ ಹಾಕ್ಲಿ, ಈಟ ಹಾಕ್ಲು ಏನು ಭಾಳ ಹಾಕ್ಲು?
Hong Kong.
ನೋಡು, ನಾ ಒಮ್ಮೆ ಹಾಕಾಕ ಶುರು ಮಾಡಿದ್ನಿ ಅಂದ್ರ ಒದ್ದಾಡಿದ್ರೆ ಬಿಡೋ ಮಗನ ಅಲ್ಲ.
ಲೇ ಮೂಳ ಹಳಿ ಮೂಳ ಏನ್ ಹಾಕ್ತಿದಿ?
ಅಲ್ಲ ಪಾರು, ನೀನ ಹಾಕ ಕೇಳಿದಿ, ನಾನು ಹಾಕ್ತೀನಂದ್ಯ.
ಪಿಕನಾಸಿ, ಹಳಿ ಪಿಕನಾಸಿ, ಹಾಕಾಕ ಅಲ್ಲ ಅದು, ಹಾಕಾಂಗ್. ಅದು ನಮ್ಮ ಅವ್ವನ ತವರ ಮನಿ, ಅದು ಒಂದು ಊರು.
ಓ, ಹಿಂಗನ? ನಾನು ಏನೇನ ಬ್ಯಾರೆ ತಿಳ್ಕೊಂಡು ನೋಡು.
ತಿಳ್ಕೊತಿಯಲ್ಲಪ್ಪ, ನೀ ತಿಳ್ಕೊತಿ. ಅದೇನೋ ಅಂತಾರಲ್ಲ ಕಾಮಲೆ, ಅದೇನೋ ಅಂತಾರಲ್ಲ, ಏನದು?
ಅಲ್ಲಿ ಕೇಳ, ನಿಮ್ಗೆ ಚಿಚ್ಚ ಅದ ನೋಡಿಲ್ಲಿ ಚಿಚ್ಚ.
ಏನೋ ಅಂತಾರಲ್ಲ, ಏನದು? ಕಾಮಾಲೆ ಬಂದ ಕಣ್ಣಿಗೆ ಕಾಣುದೆಲ್ಲ ಹಳದಿನ ಅಂತ. ನೀನು ಅಂತವನ. ಬಾಗುಣ ಬಾ.